ಆತ್ಮೀಯ ಸ್ನೇಹಿತರೆ, ಕೃಷ್ಣ ಸುಧಾಮ ನಾಟಕದ ಕಥಾ ಹಂದರದ ಮೂರನೇ ಭಾಗ ಮುಗಿದಿದೆ. ಈಗ ನಾಲ್ಕನೇ ಭಾಗ ತಮ್ಮೆಲ್ಲರೂ ಕೂಡ ನಿರೀಕ್ಷಿಸಿದ ಹಾಗೆ ಮತ್ತೆ ಆ ಕಥಾ ಹಂದರವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇನೆ. ಹಾಗಾಗಿ ತಾವು ಕೂಡ ಈ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಬಟನ್ ಕೂಡ ಒತ್ತಿ ಅಂತ ಹೇಳ್ತಾ ಕಥಾ ಹಂದರವನ್ನು ಮುಂದುವರಿಸ್ತಾ ಇದ್ದೇನೆ. ಸುಧಾಮ ಶ್ರೀಕೃಷ್ಣನ ಮನೆಯಲ್ಲಿ ಸ್ವಗತವಾಗಿ ತಾನು ಹೇಳ್ಕೊಳ್ತಾ ಇದ್ದಾನೆ, ನಾನು ಶ್ರೀಕೃಷ್ಣನ ಹತ್ತಿರ ನನ್ನ ಬಡತನವನ್ನು ಹೇಳಿಕೊಳ್ಳಬಾರದು, ಆ ಬಡತನ ಹೇಳಿದರೆ ಆತನ ಮನಸ್ಸಿಗೆ ತುಂಬ ನೋವಾಗುತ್ತದೆ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಳ್ಳುತ್ತಾ ಸ್ವಗತವಾಗಿ ತಾನು ಆಲೋಚನೆ ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮನೆಗೆ ಬರ್ತಾನೆ. ಏನು ಯೋಚಿಸಿಕೊಳ್ಳುವ ಹಾಗೆ ಇದೆಯಲ್ಲ ಸುಧಾಮ ಅಂತ ಹೇಳಿ ಯಾರು ಶ್ರೀಕೃಷ್ಣ ಹೇಳ್ತಾನೆ. ಆಗ ಏನಿಲ್ಲ, ಮನೆಯ ಕಡೆಯೇ ನನಗೆ ನೆನಪಾಗಲಿಕ್ಕೆ ಇದೆ ಅಂತ ಅನ್ನುವಂಥ ಮಾತುಗಳನ್ನು ತಿಳಿಸ್ತಾನೆ. ಇಲ್ಲ, ರಾಜಕಾರ್ಯ ಹಾಗಿರ್ತದೆ ನಂದು, ಹೊರಗಡೆ ಹೋಗುವುದು, ಪ್ರಜೆಗಳನ್ನು ಸತ್ಕರಿಸುವುದು, ಅವರಿಗೆ ಉಪಕಾರವನ್ನು ಮಾಡುವುದು ಇರುವುದರಿಂದ ನಿನಗೆ ಸಮಯ ಕೊಡಲಿಕ್ಕೆ ಆಗಲಿಲ್ಲ ಅನ್ನುವಂಥ ಮಾತುಗಳನ್ನು ಶ್ರೀಕೃಷ್ಣ ಪರಮಾತ್ಮ ತಿಳಿಸ್. ಹಾಗೆ 2-3 ದಿನ ನನ್ನ ಮನೆಯಲ್ಲಿದ್ದೀಯಲ್ಲಪ್ಪ ಅಂತ ಹಲವಾರು ಕುಶಲೋಪರಿಗಳನ್ನು ಮಾತನಾಡ್ತಾರೆ. ಆ ಕುಶಲೋಪರಿ ಮಾತುಗಳ ಜೊತೆಗೆ ಹೌದು, ಬಡತನ ಬಡತನ ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ ನನ್ನ ಮಕ್ಕಳ ಮನೆ ಕಡೆಗೆ, ನನ್ನ ಮಕ್ಕಳು ಮನೆಯಲ್ಲಿದ್ದಾವೆ, ನನ್ನನ್ನು ಎದುರು ನೋಡ್ತಾ ಇದ್ದಾರೆ, ನಾನು ಮನೆಗೆ ಹೋಗಬೇಕು ಅನ್ನುವಂಥ ಮಾತುಗಳನ್ನು ಸುಧಾಮ ಶ್ರೀಕೃಷ್ಣನ ಹತ್ರ ಇಟ್ಟಾಗ ಶ್ರೀಕೃಷ್ಣ ಪರಮಾತ್ಮನು ಆಗ ಮನೆಗೆ ಹೋಗ್ಬೋದು ಅನ್ನುವಂಥ ಮಾತುಗಳನ್ನು ತಿಳಿಸ್ತಾನೆ. ಜೊತೆಗೆ ತನ್ನ ಉಪಹಾರವನ್ನು ತೆಗೆದುಕೊಂಡು ಹೋಗಲು ಕೂಡ ತಿಳಿಸ್ತಾನೆ. ಶ್ರೀಕೃಷ್ಣನ ಮನೆಯಲ್ಲಿ ಒಂದಿಷ್ಟು ಉಪಹಾರವನ್ನು ತೆಗೆದುಕೊಂಡು ಹೋಗುವಾಗ ಶ್ರೀಕೃಷ್ಣ ಪರಮಾತ್ಮ, ಏ ಸುಧಾಮ ನಿಲ್ಲು ಅಂತ ಹೇಳಿ ಹೇಳ್ತಾನೆ. ನಿಲ್ತಾನೆ ಸುಧಾಮ. ನಿಂತಾಗ, ನೀನು ಇಷ್ಟು 2-3 ದಿನ ನನ್ನ ಮನೆಯಲ್ಲಿ ಇದ್ದೀಯಾ, ನೀನು ನಿನ್ನ ಮನೆಗೆ ಕರೆಯುವುದಿಲ್ಲವಾ ಅಂತ ಹೇಳಿ ಕೇಳ್ತಾನೆ. ಆಗ ಸುಧಾಮ, ನನ್ನ ಮನೆಗ ಬೇಡಪ್ಪ ಬೇಡ, ಬೇಡಪ್ಪ ಬೇಡ ಅನ್ನುವಂಥ ಮಾತುಗಳನ್ನು ತಿಳಿಸ್ತಾನೆ. ನೀನು ಕರೆಯದಿದ್ದರೂ ಕೂಡ ನಾನೇ ಮುಂದೆ ಬರುತ್ತೇನೆ ಅನ್ನುವಂಥ ಮಾತನ್ನು ಶ್ರೀಕೃಷ್ಣ ಪರಮಾತ್ಮ ಸುಧಾಮನಿಗೆ ತಿಳಿಸ್ತಾನೆ. ಹೀಗೆ ತಿಳಿಸಿದಾಗ ಸುಧಾಮ ತನ್ನ ಮನೆ ಕಡೆ ಹೊರಡ್ತಾನೆ. ಮನೆಗೆ ಬರುವಷ್ಟರಲ್ಲಿ ದೂರದಲ್ಲಿ ನಿಂತು ನೋಡ್ತಾನೆ. ತನ್ನ ಗುಡಿಸಲು ಹೋಗಿ ಉತ್ತಮ ಮನೆಯಾಗಿ ನಿರ್ಮಾಣವಾಗಿದೆ. ಹೆಂಡತಿ ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಂಡಿದ್ದಾಳೆ, ಮಕ್ಕಳು ಒಳ್ಳೆಯ ಬಟ್ಟೆಗಳನ್ನು ಹಾಕೊಂಡು ನಲಿದಾಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಈ ದೃಶ್ಯಗಳನ್ನು ಕಣ್ಣು ತುಂಬಿ ನೋಡಿಕೊಂಡು ಹೆಂಡತಿಗೆ ಬಂದು ಸುಧಾಮ ಕೇಳ್ತಾನೆ, ಇದೆಲ್ಲ ನಮ್ಮ ಗುಡಿಸಲು ಎಲ್ಲಿ, ಇದೆಲ್ಲ ಹೇಗೆ ನಿರ್ಮಾಣವಾಯಿತು ಅನ್ನುವಂಥ ಮಾತುಗಳನ್ನು ಸುಧಾಮ ತನ್ನ ಹೆಂಡತಿಗೆ ಕೇಳಿದಾಗ, ಆಗ ಹೆಂಡತಿ, ತಾವು ಶ್ರೀಕೃಷ್ಣನ ಅರಮನೆಗೆ ಹೋದಾಗ ತಕ್ಷಣ ಮರುದಿನವೇ ಅಲ್ಲಿ ಆ ಅರಮನೆಯ ಆಸ್ಥಾನಿಕರು ಬಂದು, ಸೈನಿಕರು ಬಂದು ಮನೆ ನಿರ್ಮಾಣ ಮಾಡಿ ನಮಗೆ ದವಸ ಧಾನ್ಯಗಳನ್ನು ನೀಡಿ, ಹೊಸ ಬಟ್ಟೆ ಬರೆಗಳನ್ನು ನೀಡಿ ಇಷ್ಟೆಲ್ಲ ಕೆಲಸವನ್ನು ಮಾಡಿ ಕೊಟ್ಟಿದ್ದಾರೆ, ನಾನು ಕೊಟ್ಟ ಅವಲಕ್ಕಿ ಶ್ರೀಕೃಷ್ಣ ಪರಮಾತ್ಮ ಸೇವಿಸಿದನೆ ಅನ್ನುವಂಥ ಮಾತನ್ನು ಕೂಡ ಸುಧಾಮನ ಹೆಂಡತಿ ಕೇಳ್ತಾಳೆ. ಆಗ ಸುಧಾಮ ತಾನು ತಿನ್ನುವುದಲ್ಲದೆ ಕೃಷ್ಣ ತಾನು ತಿನ್ನುವುದಲ್ಲದೆ ತನ್ನ ಹೆಂಡತಿಯಾದ ರುಕ್ಮಿಣಿಗೂ ಕೂಡ ನೀನು ಹುರಿದ ಅವಲಕ್ಕಿಯನ್ನು ತಿಂದರು ಅನ್ನುವಂಥ ಮಾತನ್ನು ತಿಳಿಸ್ತಾರೆ. ಇಂಥ ಆತ್ಮೀಯ ಸ್ನೇಹಿತ ಇರುವುದರಿಂದಲೇ ಈ ಸುಭಿಕ್ಷೆ, ರಾಜ್ಯದಲ್ಲಿ ಸುಭಿಕ್ಷೆ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ಸುಧಾಮ ತನ್ನ ಹೆಂಡತಿಗೆ ತಿಳಿಸ್ತಾನೆ. ಪ್ರೀತಿ, ಗೌರವ, ವಿಶ್ವಾಸ, ನಂಬಿಕೆ ಅನ್ನುವುದು ಗೆಳೆತನದಲ್ಲಿ ಹೆಚ್ಚು ಇರುತ್ತದೆ. ಯಾವುದೇ ಧರ್ಮ, ಜಾತಿ, ಸ್ನೇಹಿತನಲ್ಲಿ ಸ್ನೇಹಿತರಲ್ಲಿ ಅಡ್ಡ ಬರುವುದಿಲ್ಲ ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ, ನಾವೆಲ್ಲರೂ ಆತ್ಮೀಯವಾಗಿರುವಂಥ ಸ್ನೇಹವನ್ನು ನಾವೆಲ್ಲರೊಟ್ಟಿಗೆ ಕಾಪಾಡಿಕೊಂಡು ಹೋಗೋಣ ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ, ತಾವೆಲ್ಲರೂ ಕೂಡ ಸುಧಾಮ ಕೃಷ್ಣ ಸುಧಾಮನ ಹಾಗೆ, ಅಂದರೆ ಕುಚೇಲನ ಹಾಗೆ ಇರೋಣ ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೊತೆಗೆ ನನ್ನ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ ನಮಸ್ಕಾರ ಎಲ್ಲರಿಗೂ ಕೂಡ.